ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ದೇಶದಲ್ಲಿ ಎಲ್ಲ ವರ್ಗಗಳ ಸಮಪಾಲು, ಸಮಬಾಳು ಬದುಕುವ ಹಾಗೂ ಈ ದೇಶದ ಏಕತೆಯ ಚುನಾವಣೆ ಇದಾಗಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ಸಂಡೂರು ತಾಲೂಕಿನಲ್ಲಿ ಚೋರನೂರು ಗ್ರಾಮದಲ್ಲಿ ಬಳ್ಳಾರಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಈ ದೇಶದ ಆದಾಯ ಕೇವಲ 190 ಕೋಟಿಯಾಗಿತ್ತು. ದೇಶದಲ್ಲಿ ಯಾವುದೇ ಮೂಲ ಸೌಲಭ್ಯಗಳು ಇರಲಿಲ್ಲ. ದೇಶದಲ್ಲಿ 70 ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಎಂದು ಬಿಜೆಪಿಯವರು ಪ್ರಶ್ನೆ ಮಾಡುತ್ತಿದ್ದಾರೆ. 2014ರಲ್ಲಿ ಅಧಿಕಾರ ಬಿಟ್ಟು ಕೊಟ್ಟಾಗ ಏನಿತ್ತು ಎಂದು ಅವರು ಹಿಂತಿರುಗಿ ನೋಡಲಿ. ಪ್ರಪಂಚದಲ್ಲಿ ಯಾವುದೇ ಉನ್ನತ ಕಂಪನಿಗಳಲ್ಲಿ ಕೆಲಸ ಮಾಡುವ ಭಾರತೀಯರು ಓದಿದ್ದು ಕಾಂಗ್ರೆಸ್ ಸ್ಥಾಪನೆ ಮಾಡಿದ ಕಾಲೇಜುಗಳಲ್ಲಿ. ಇಂದಿನ ಆಧುನಿಕ ತಂತ್ರಜ್ಞಾನ ರಾಜೀವ್ ಗಾಂಧಿ ನೀಡಿದ ಕೊಡುಗೆಯಾಗಿದೆ ಎಂದರು. ಬಿಜೆಪಿಯವರು ಮಾತನಾಡುವುದು ಕೇವಲ ರಾಮಮಂದಿರ, ಪಾಕಿಸ್ತಾನ, ಮುಸಲ್ಮಾನರ ಬಗ್ಗೆ. ರಾಮಮಂದಿರ ಕಟ್ಟಿದವರು ಮಹರ್ಷಿ ವಾಲ್ಮೀಕಿ ಅವರನ್ನು ಏಕೆ ಮರೆತರು? ರಾಮನ ಹೆಸರಲ್ಲಿ ಮತ ಬರುತ್ತಿವೆ. ಮುಂದೆ ಬೇರೆ ದೇವರ ಹೆಸರಲ್ಲಿ ಮತ ಬಂದರೆ ಅದಕ್ಕೆ ಬಿಜೆಪಿಯವರು ಜೈ ಎನ್ನುತ್ತಾರೆ ಎಂದು ವ್ಯಂಗ್ಯ ಮಾಡಿದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಉಚಿತವಾಗಿ ನಿಮಗೆ ಮನೆಗೆ, ಕುಟುಂಬಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಅನಾರೋಗ್ಯ ಆದ್ರೆ 25 ಲಕ್ಷವರೆಗೆ, ಒಂದು ಕುಟುಂಬಕ್ಕೆ 25 ಲಕ್ಷವರೆಗೆ ಉಚಿತವಾಗಿ ಚಿಕಿತ್ಸೆ ಮಾಡತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಖಂಡಿತವಾಗಿ ಮಾಡ್ತದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ತುಕಾರಾಮ್ರವರು, ನಾವೆಲ್ಲ ನಿಮಗೆ ಮನೆಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನ ಕಳಿಸ್ತೀವಿ. ಆ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಂಡು ನೀವು ಸೈನ್ ಮಾಡಿ ಇಟ್ಕೊಳ್ಳಿ. ಕಾಂಗ್ರೆಸ್ ಅಧಿಕಾರಕ್ಕೆ ಹೆಂಗ್ ಬಂದಾಗ ನಾವು 5 ಗ್ಯಾರಂಟಿಗಳನ್ನ ನಿಮ್ಮ ಮನೆಗಳಿಗೆ ಮುಟ್ಟಿಸಿದ್ವಿ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಈ ಗ್ಯಾರಂಟಿಗಳನ್ನ ಚಾಚು ತಪ್ಪದೆ ಅನುಷ್ಠಾನ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ತುಕಾರಾಮ್ರವರು, ಭೀಮಾನಾಯಕರವರು, ನಾವೆಲ್ಲ ಬೇರೆ ಬೇರೆ ತಾಯಿ ಹುಟ್ಟಿರ್ಬೋದು, ಆದ್ರೆ ನಾವ್ ಯಾವಾಗ್ಲೂ ಒಂದೇ ತಾಯಿ ಮಕ್ಕಳಾಗಿ ಬದುಕಿದೀವಿ. ನೀವು ಅವರಿಗೆ ಆಶೀರ್ವಾದ ಮಾಡಿದಿರಿ, ನನಗೂ ಆಶೀರ್ವಾದ ಮಾಡಿದಿರಿ. ದಯಮಾಡಿ ಇವತ್ತು ನಾನು ಇಲ್ಲಿ ಮನೆಗೆ ಬೆಳಿಬೇಕಾಗಿದ್ರೆ, ಸಂತೋಷ್ ಲಾಡ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಲ್ಪ ಸ್ವಲ್ಪ ಹೆಸರಾಗಿದ್ರೆ ಅದು ಸಂಡೂರು ಜನತೆ ಅನ್ನೋದು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ನಾನು ಎಲ್ಲಿವರೆಗೆ ಬದುಕಿದ್ದೇನೆ, ನನಗೆ 49 ವರ್ಷ, ಇಲ್ಲಿವರೆಗೆ ನಾನು ಕುಡ್ದಿಲ್ಲ, ಸೇದಿಲ್ಲ, ಸಿಗರೇಟ್ ಚಟ ಇಲ್ಲ, ಪಾನ್ ಪರಾಗ್ ಚಟ ಇಲ್ಲ, ಇಸ್ಪೇಟ್ ಚಟ ಇಲ್ಲ. ಚಟ ಇದ್ರೆ ಬರೀ ರಾಜಕೀಯ ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೆ ಯಾವಾಗಲೂ ಎಷ್ಟು ದೇವರ ಅವಕಾಶವನ್ನು ಕೊಟ್ಟಿದ್ದೇನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ ಕೆಲಸ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ.
ಡಬಲ್ ಡಿಗ್ರಿ ಇರ್ತಕ್ಕಂತ ತುಕಾರಾಮ್ರವರಿಗೆ ಇವತ್ತು ಸಂಡೂರು ತಾಲೂಕಿನಿಂದ ಡೆಲ್ಲಿಗೆ ಕಳಿಸ್ತಕ್ಕಂತ ಅವಕಾಶ ಇದೆ. ದಯಮಾಡಿ ತಾವೆಲ್ಲ ತುಕಾರಾಮರನ್ನ ಆಶೀರ್ವಾದ ಮಾಡಬೇಕು. ಇವತ್ತು ಅವ್ರ ಬೆನ್ನಿಂದೆ ಕೇವಲ ಭೀಮಾನಾಯಕ್ ಅಷ್ಟೇ ಅಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ತುಕಾರಾಮ್ ಜೊತೆ ನಾವಿದ್ದೀವಿ. ವಿಶೇಷವಾಗಿ ಸೇರಿರ್ತಕ್ಕಂತ ಈ ಭಾಗದ ಎಲ್ಲ ನನ್ನ ಮತದಾರ ಬಾಂಧವದಲ್ಲಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ. ಮುಂದೆ ಬರ್ತಕ್ಕಂಥ 7ನೇ ತಾರೀಕು ಚುನಾವಣೆಗೆ ತುಕಾರಾಮರನ್ನ ಆಶೀರ್ವಾದ ಮಾಡಿ ಅವನಿಗೆ ಪುನಃ ಡೆಲ್ಲಿಗೆ ಕಳಿಸ್ತಕ್ಕಂಥ ಕೆಲಸ ತಾವು ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.